ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ರಾಮಚಂದ್ರ ರಾಯರು ಸುಧಾದಲ್ಲಿ ಒಂದು ಲೇಖನ ಬರೆಯರು, ಅವ್ರ ಹೆಸರು ಬರ್ತಿರ್ಲಿಲ್ಲ. ಫ್ರಂಟ್ ಪೇಜಲ್ಲಿ ಮೂರೇ ಕಾಲಮು ದಾಸಯ್ಯ ಅಂತ ಕೆಳಗಡೆಗೆ ಟೈಟ್ಲು ರಾಮಚಂದ್ರ ರಾಯರು ಅಂತ ಇರಲಿಲ್ಲ, ದಾಸಯ್ಯ. ಭಾಳ ಅದ್ಭುತವಾದಂಥದ್ದು, ತಪ್ಪದೆ ಹೋಗ್ತಿದ್ದೆ ಅದನ್ನು. ಯಾರಪ್ಪ ಈ ದಾಸಯ್ಯ ಅಂತ ಗೊತ್ತಾಗಲಿಲ್ಲ. ಸೊ ಆಮೇಲೆ ಯಾರೋ ಪರಿಚಯಸ್ಥರು ನಮಗೆ ಸತೀಶ್ ಚಪ್ಪರ್ಕಿ ಅವರು ಅಂತ ಅಂಥವ್ರು ಯಾರೋ ಒಬ್ಬರನ್ನ ಬರೆಯೋರನ್ನ ಕೇಳಿದೆ, ಯಾರು ಅವರು ಅಂತ. ಏ ಅವರು S. K. ರಾಮಚಂದ್ರ ದಾಸಯ್ಯ ಅಂದರೆ S. K. ರಾಮ. ಇಷ್ಟು ಅದ್ಭುತವಾಗಿ ಬರೀತಾ ಇದ್ದಾರಲ್ಲ ಅಂದ್ಕೊಂಡು ಭೇಟಿ ಆಗ್ಬಿಟ್ಟು. ಆಮೇಲೆ ಅಷ್ಟು ಸುಲಭದಲ್ಲಿ ಭೇಟಿ ಆಗಿ ನಮ್ಮ ನಮ್ಮ ಮನೆ ಹತ್ರನೇ ಇದ್ದಿದ್ದವರು. ಎಲ್ಲಿ ಜಯನಗರ ಫಸ್ಟ್ ಬ್ಲಾಕಲ್ಲಿ ರಾಣಿ ಸರಳಾದೇವಿ ಸ್ಕೂಲ್ ಹಿಂದ್ಗಡೆಗೆ ಇವ್ರ ಮನೆ ಇತ್ತು, ಹತ್ರನೇ. ನನಗೆ ಯಾರೋ ಹೇಳಿದ್ರು ಅವರಷ್ಟು ಸುಲಭದಲ್ಲಿ ಜನಗಳ ಹತ್ರ ಮಾತಾಡೋದಿಲ್ಲ, ಸ್ವಲ್ಪ ಕಷ್ಟ ಇರಲಿ ಅಂದ್ಕೊಂಡು ಆರ್ ವಿ ಕಾಲೇಜಲ್ಲಿ ಟೀಚರ್ ಆಗಿದ್ದರು. ಸೊ ಅವರು ಹೆಂಗೋ ಪರಿಚಯ ಆಗಿ ನಾನು ಸ್ವಲ್ಪ ಪರಿಚಯ ಮಾಡಿಸಿ ಅವ್ರನ್ನ. ಸೊ ಅವ್ರು ಕರ್ಕೊಂಡು ಪರಿಚಯ ಮಾಡಿಸಿದ್ರು S. K. ರಾಮಚಂದ್ರರಾಯರು. ಏನು ಬಂದ್ರಿ, ಯಾಕೆ ಬಂದ್ರಿ, ಏನು ಬಂದ್ರಿ, ಹಿಂಗೆ ಅವರು straight question. You do not want to waste his time with nonsense people. ಎಲ್ಲ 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 ಥರದ ಜನಗಳು ಹೋಗಿ ಅವ್ರು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಕೂಡ ಇದ್ದರು, ಅದನ್ನು ತೆಗೆದು ಆ ಕಡೆ ಬಿಸಾಕಿ ಬಂದರು. ನಿಮಾನ್ಸಲ್ಲಿ ಪ್ರೊಫೆಸರ್ ಆಗಿದ್ದರು, ಸೈಕಾಲಜಿ ಪ್ರೊಫೆಸರ್ ಆಗಿದ್ದರು, ಸೆಂಟ್ರಲ್ ಕಾಲೇಜಲ್ಲಿ ಸೈಕಾಲಜಿ ಟೀಚ್ ಮಾಡ್ತಿದ್ದರು. ಸೊ ಅದು ಏನೋ ಒಂದು ಸರಿಯಾದ ರೀತಿಯಲ್ಲಿ ಅವರು ಟೈ ಹೀಗೆ ಕಟ್ಕೊಂಡು ಹೋಗ್ತಿರಲಿಲ್ಲ, ಪಂಚೆ ಉಟ್ಕೊಂಡು ಶೇಲ್ ಹಾಕ್ಕೊಂಡು ಹೋಗ್ತಿದ್ರು. ಸೊ ಅಲ್ಲಿ ಅದು ಏನೋ ಅವ್ರಿಗೆ ಒಂದು ರೀತಿಯಲ್ಲಿ ಜನ ಅದು ಒಪ್ ಅವ್ರಿಗೆ ಹೋಗಲಿಲ್ಲ. ಅವರು ಶ್ರೀಮತಿಯವರು ಅಲ್ಲೇ ಓದ್ತಿದ್ರು. ಅವರಿಬ್ಬರು ಮದುವೆ ಆದರು. ಅವರು ಸ ಸೈಕಾಲಜಿ ಇದ್ರ ಮೇಲೆ ಆಯಮ್ಮನು ಓದ್ತಿದ್ರು. ತುಂಬ ದೊಡ್ಡ ಪಾಂಡ್ ಪಾಂಡಿತ್ಯ ಇತ್ತು ಅವ್ರಿಗೆ, ಸಂಗೀತ ನೃತ್ಯ ಎಲ್ಲ ಗೊತ್ತಿತ್ತು ಅವ್ರಿಗೆ. ಸೊ ಇವರಿಬ್ಬರು ಮದುವೆ ಆಗಿ ಬಂದಂಥ ಮಹಾನ್ ವ್ಯಕ್ತಿ ಅವರು. ಪರಿಚಯ ಆಯಿತು ಸ್ವಲ್ಪ. ಪರಿಚಯ ಆದಮೇಲೆ ಅದು ಒಪ್ಕೊಂಡ್ರು ನನ್ನ, ನನ್ನ ಕಾಳಜಿನ ಒಪ್ಕೊಂಡ್ರು ಅವರು, ನನ್ನ ಕಮ್ ನನ್ನ ನನ್ನ ಕಮಿಟ್ಮೆಂಟ್ ಒಪ್ಕೊಂಡ್ರು.
ಹೌದು.
ನೀವೇನು ನಿಮಗೋಸ್ಕರ ಏನೂ ಕೇಳ್ತಾ ಇಲ್ವಲ್ಲ,
ಹ್ಮ್.
ಸೊ I like it. ನಿಮಗೋಸ್ಕರ ನೀವೇನು ಕೇಳ್ತಾ ಇಲ್ಲ, ಸಮಸ್ಯೆಗಳ ಬಗ್ಗೆ ಪರಿಹಾರ ಕೇಳ್ತಾ ಇದ್ದೀರಿ. ಸೊ ಅವಾಗ ಅಲ್ಲಿಂದ ಪ್ರಾರಂಭ ಆಯಿತು ನಮ್ಮ ಗುರು ಶಿಷ್ಯ ಸಂಬಂಧ. ಅದು ನನಗೆ ಟೈಮ್ ಆದಾಗೆಲ್ಲನೂ ಭಾನುವಾರ ಆಫೀಸ್ಗೆ ಹೋಗೋ ಟೈಮ್ನಲ್ಲಿ ಇಲ್ಲಿ ಇರೋದಿಲ್ಲ, ಬೆಳಗ್ಗೆ ಹೋದರೆ ನನಗೆ ನಿತ್ಯ ಅಲ್ಲಿ ನನ್ನ ಅವರು ಟೈಮ್ ಕೊಡೋರು ಹೋದಾಗೆಲ್ಲ. ಭಾನುವಾರ ಅವ್ರಿಗೆ ಗೊತ್ತಿತ್ತು, ಭಾನುವಾರ ಆದರೆ Yellappa Reddy ಯವರು ಬರ್ಬೋದು ಅಂದ್ಕೊಂಡು ಅವ್ರಿಗೂ ಗೊತ್ತಿತ್ತು. ನಾನು ಅವರು ಪೂಜೆ ಗೀಜೆ ಎಲ್ಲ ಮುಗಿಸಿ ಒಂಬತ್ತುವರೆ ಗಂಟೆ ಹತ್ತು ಗಂಟೆಗೆ ಎಲ್ಲ ಏನು ಅವರು ಡ್ರೆಸ್ ಮಾಡಿಕೊಂಡು ಇದನ್ನು ಗಂಧ ಹಚ್ಕೊಂಡು ಅವರು ಬಂದರೆ ಮಹಾ ವಸಿಷ್ಠರು, ವಿಶ್ವಾಮಿತ್ರರು, ಆತ್ರೇಯವರು, ಸಪ್ತ ಋಷಿಗಳು ಬರ್ತಿದ್ರು. ಅವರೆಲ್ಲ ಆ ರೀತಿ ದರ್ಶನ ಅನಿಸ್ತಿತ್ತು ನನಗೆ. ಸೊ ಅದು ಅವ್ರು ಅವ್ರಿಗೂ ಕೂಡ ಒಬ್ಬ ಶಿಷ್ಯ ಯಾರೋ ನೋಡ್ಕೊಂಡು ಬರ್ತಾರೆ ಅಂತಕ್ಕಂಥದ್ದು. ಇದು ಒಂದು ದಿವಸದಲ್ಲ, ಸುಮಾರು ದಿವಸಗಳ ನಂತರ ಒಂದು ಸೇಮ್ ಒಂದು ನೂರಾರು ಭೇಟಿಗಳ ನಂತರ ಒಂದು ಹಾರ್ಮನಿಗೆ ಬಂತು, ವೇ ವೇವ್ ಲೆಂತ್ ಬಂತು. ಆವಾಗ ನಾನು ಸ್ವಲ್ಪ ಲಿಬರ್ಟಿ ತಗೊಳ್ಳೋಕೆ ಶುರು ಮಾಡಿದೆ. ಲಿಬರ್ಟಿ ಮಾತಾಡೋದಕ್ಕೆ ಧೈರ್ಯ ಬಂತು. ಒಂದು ಸ್ವಲ್ಪ ಅವರಿಂದನೇ ಕಲ್ತಂಥದ್ದು, ಪ್ರಶ್ನೆ ಮಾಡಿ ಕ್ಲಾರಿಫಿಕೇಷನ್ ತೆಗೆದುಕೊಳ್ತಕ್ಕಂಥದ್ದು. ನನಗೆ ಈ ಸಂಸ್ಕೃತ ಎ ಬಿ ಸಿ ಗೊತ್ತಿಲ್ಲ, ವೇದ ಗೊತ್ತಿಲ್ಲ, ಪುರಾಣ ಗೊತ್ತಿಲ್ಲ. ಹಾಗಾಗಿ ಅದು ಒಂದು ವಿಶೇಷವಾದಂಥ ಒಂದು ಬಾಂಧವ್ಯ ಶುರು ಆಯಿತು. ಶುರು ಆಗಿದ್ದು ಕೊನೆಯವರೆಗೂ ಕೂಡ ಅದು ಹಾಗೆ ಉಳ್ಕೊಂತು. ಮಹಾಭಾಗ್ಯ ನಮಗೆ. ನಾವಿಲ್ಲಿ ಮೈಸೂರು ರೋಡಲ್ಲಿ ಕೆಂಗಲ್ ಹತ್ರ ನನಗೇನು ಒಂದು ಸ್ವಲ್ಪ ಅನ ಅನಾರೋಗ್ಯ, ಹಾರ್ಟ್ ಪ್ರಾಬ್ಲಮ್ ಏನೋ ಆಗಿತ್ತು. ಸೊ ಒಂದು ತಿಂಗಳು ಎರಡು ತಿಂಗಳು ಸುಮ್ಮನೆ ಹಂಗೆ ಮಲ್ಕೊಂಡಿದ್ದಾಗ ಹಂಗೆ ಒಂದು ಆಲೋಚನೆ ಬಂತು. ಏನು ಆಲೋಚನೆ ಬಂತು ಅಂದರೆ, ಅವರೇ ಹೇಳ್ಕೊಟ್ಟಿದ್ದಿದ್ದು ಶ್ರೀಚಕ್ರ ಅಂದರೆ ಏನು, ಅಮ್ಮ ಅಂದರೆ ಏನು, ಅಮ್ಮನಿಗೆ ಏನು ಶಕ್ತಿ ಇದೆ, ಮಹಾಶಕ್ತಿ, ಆಕೆ ಇಲ್ಲ ಅಂತಂದರೆ ಪ್ರಪಂಚದಲ್ಲಿ, ಇದನ್ನೆಲ್ಲ ಅವ್ರು ಅವ್ರು ಹೇಳ್ಕೊಟ್ಟಿದ್ದೆಲ್ಲ ಒಂದು ಮೆಲುಕು ಹಾಕ್ತಾ ಇದ್ದೆ. ಕುತ್ಕೊಂಡು ಮಲ್ಕೊಂಡಾಗ ಏನೇನು ಕೆಲಸ ಇಲ್ವಲ್ಲ, ಒಂದು ಮೆಲುಕು, ಏನೇನು ಹೇಳಿದ್ರು, ಯಾವಾಗ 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 ಏನೇನು ಹೇಳಿದ್ರು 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 ಅಂದ್ಕೊಂಡು ಅದನ್ನೆಲ್ಲನೂ ಯೋಚನೆ ಮಾಡುವಾಗ, ಹೌದು ನಾನು ಯಾಕೊಂದು ಶ್ರೀಚಕ್ರ ಮಾಡಬಾರ್ದು ಅಂತ. ಅದು ಒಂದು ರಿಸರ್ಚ್ ಪ್ಲಾಟ್, ಅದು ನಾನು ರಿಸರ್ಚಲ್ಲಿದ್ದೆ. ಸೊ ಮಾಡಬೇಕು ಅಂತ ಆಲೋಚನೆ ಬಂತು. ಸ್ವಲ್ಪ ಎಲ್ಲ ಸರಿ ಹೋದ್ಮೇಲೆ ಒಂದು ದಿವಸ ಅವ್ರ ಮನೆಗೆ ಹೋಗ್ಬಿಟ್ಟು, ಸರ್ ನಾನು ಹಿಂಗೆ ಮಾಡಬೇಕು ಅಂತಿದ್ದೀನಿ, ಬೇರೆಯವ್ರ ಜೊತೆಲಿ ಮಾತಾಡಿದೆ, ನನ್ನ ಸ್ನೇಹಿತರ ಜೊತೆಲಿ ಹಿಂಗೆ ಅರ್ಧಂಬರ್ಧ ತಿಳ್ಕೊಂಡಿರ್ತಕ್ಕಂಥವ್ರು ಒಂದಷ್ಟು ಜನಕ್ಕೆ ಕೇಳಿದೆ, ಇದು ಹಿಂಗೆ ಮಾಡಿ ಮಾಡಿ ಮಾಡ್ಬೋದು. ಹೇ ಏನು ತುಂಬ ಹುಡುಗಾಟ ಆಡ್ತೀರಿ ಏನು ರೀ, ಶ್ರೀಚಕ್ರ ಅಂದರೆ ಏನು ಗೊತ್ತಿದೆಯಾ ನಿಮಗೇನು, ತಮಾಷೆ ಆಡ್ತಿದ್ದೀರಾ, ಹಾಗೆ ಹಿಂಗೆ ಅಂತೆಲ್ಲ. ಎವ್ರಿಬಡಿ ಡಿಸ್ಕರೇಜ್, it's ನಿನ್ನ ವಂಶ ನಾಶ ಆಗಿಬಿಡುತ್ತೆ ಅನ್ನೋ ಲೆವೆಲ್ವರೆಗೂ ಎಕ್ಸ್ಪ್ರೆಷನ್ಸ್ ಹೇಳಿದ್ದು. ಆದರೆ ಆಗಲಿ ತಾಳು ಅಂದ್ಕೊಂಡು ಇವ್ರನ್ನ ಧೈರ್ಯ ಮಾಡ್ಕೊಂಡು ಕೇಳಿದೆ. ಹಾಂ, ಅದಕ್ಕೇನಂತೆ, ಯಾಕೆ ಮಾಡಬಾರ್ದು, ಅದಕ್ಕೇನಂತೆ, ನೀವು ಕೇಳ್ತಾ ಇರೋದು ನಿಮಗೆ ಕೇಳಿದ್ರಾ? ಸಾರ್ವಜನಿಕರಿಗೆ ಅಮ್ಮ ಹೆಲ್ಪ್ ಮಾಡಲಿ, ರಕ್ಷಣೆ ಮಾಡಲಿ ಅಂತ ಕೇಳಿದಿರಿ, ಮಾಡೋಣ ಅಂದ್ಬಿಟ್ರು. ಮಾಡೋಣ ಅಷ್ಟಕ್ಕೆ ಉಳಿದಿಲ್ಲ ಅದು. ಆಮೇಲೆ ಅವ್ರ ಹತ್ರ ಒಂದು ಮೇರು ಇತ್ತು, ಅವ್ರು ಪೂಜೆ ಮಾಡೋರು, ಪಂಚಲೋಹದ್ದು ಮೇರು, ಶ್ರೀಚಕ್ರದ ಮೇರು. ಆಮೇಲೆ ಬಂದರು, ಅದೆಲ್ಲ ಪಂಚ ಶ್ರೀಚಕ್ರ ಮೇರು ಇದೆ, ಅದನ್ನು ಕೊಡ್ತೀನಿ, ಅವನು ಶ್ರೀಚಕ್ರ ಮಾಡೋಣ ಅಂದ್ಕೊಂಡ್ರು. ಫೌಂಡೇಶನ್ ಮಾಡೋದಕ್ಕೆ ಸರ್ ನೀವು ಜಾಗ ಮಾರ್ಕ್ ಮಾಡೋದಕ್ಕೆ ತಗೋ ಬನ್ನಿ ಅಂದರೆ ಮಾರ್ಕ್ ಮಾಡಿದ್ರು. ಎಲ್ಲ ಅವರನ್ನು ಮಾರ್ಕ್ ಮಾಡಿ ಫೌಂಡೇಶನ್ ಎಲ್ಲ ತೆಗೆಸಿ ಅದಕ್ಕೆ ಬಂದರು. ಆಮೇಲೆ ಫೌಂಡೇಶನ್ ತೆಗೆಸಿದ ಮೇಲೆ ಒಂದು ಪೂಜೆ ಮಾಡಬೇಕು, ಭೂಮಿ ಪೂಜೆ ಏನು ಮಾಡಬೇಕು ಅಂತ ಅವ್ರು ಹೇಳಿದ್ರು. ನಾನು ತಿರುಪತಿಯಿಂದ ಚೀಫ್ ಪ್ರೀಸ್ಟ್, ತಿರುಪತಿನಲ್ಲಿ ಚೀಫ್ ಪ್ರೀಸ್ಟ್ ಇವ್ರ ಗುರು, ಅವ್ರನ್ನ ಕೇಳ್ತೀನಿ ಅವ್ರನ್ನ ಕೇಳ್ತೀನಿ ಅವರು ಬಂದು ಪೂಜೆ ಮಾಡಿ ಆಶೀರ್ವಾದ ಮಾಡಿದ್ರೆ ನಡೆದೋಗುತ್ತೆ. ಅಂದರೆ ಅವರ ಮನಸ್ಸು ಅಥವಾ ಆಲೋಚನೆ ಇದು ಎಷ್ಟು ಜನ್ಮಗಳ ಪುಣ್ಯನೋ ಅಲ್ವಾ. ಸೊ ನನ್ನ ಎದುರುಗಡೆ ಫೋನ್ ಮಾಡಿದ್ರು ಅವರು, ಆಗ್ಬೋದು ಮಾಡೋಣ, ಸೊ ಹಿಂಗೆಲ್ಲ ಮಾಡಬೇಕು ಅಂತ ನಮ್ಮ ಸ್ನೇಹಿತರು ಮಾಡ್ತಾ ಮಾಡ್ತಾ ಇದ್ದಾರೆ, ಅದು ಅಲ್ಲಿ ಒಂದು ಭೂಮಿ ಪೂಜೆ ಮಾಡಬೇಕು, ನೀವು ಬಂದು ಆಶೀರ್ವಾದ ಮಾಡಿ ಹೋಗಬೇಕು, ಆಮೇಲೆ ನಾವು ಇದನ್ನು ಮಾಡ್ತೀವಿ. ಒಪ್ಕೊಂಡ್ರು. ಫೌಂಡೇಶನ್ ತೆಗೆದ್ವಿ. ಅವರು ಮೂವತ್ತು ಜನ ಬಂದರು ತಿರುಪತಿಯಿಂದ, ಅವರು ಅವ್ರ ಶಿಷ್ಯಂದಿರೆಲ್ಲ. ಅಲ್ಲೇ ಒಂದು ಗೆಸ್ಟ್ ಹೌಸಲ್ಲಿ ಎಲ್ಲರಿಗೂ ಅವ್ರಿಗೆ ಎಲ್ಲನೂ ಅರೇಂಜ್ ಮಾಡಿದ್ದೆ ಉಳ್ಕೊಳ್ಳೋದಕ್ಕೆ. ರಾತ್ರಿ ಹಿಂದಿನ ದಿವಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ಶುರು ಮಾಡಿ ಮೂರು ಗಂಟೆಗೆ ಶುರು ಮಾಡಬೇಕು ಪೂಜೆ. ಹೇಳ್ತೀನಿ, ಆವತ್ತು ಪೌರ್ಣಮಿ, ಅಲ್ಲಿ ಪೂಜೆ ಪ್ರಾರಂಭ ಆಯಿತು. ಏನು ಚೆನ್ನಾಗಿ ಮಂತ್ರ ಅವರು ಹೇಳ್ಕೊಂಡು ಹೋದರು. ನಾನು ಅವರಿಬ್ಬರನ್ನೂ ರಿಕ್ವೆಸ್ಟ್ ಮಾಡಿದೆ, ನೀವಿಬ್ಬರು ಕೂತ್ಕೊಳ್ಳಿ, ನೀವು ಪೂಜೆ ಮಾಡಿ ಅಂತ. ಅವ್ರು ಒಪ್ಪಲಿಲ್ಲ. ನನ್ನನ್ನು ಹೆಂಡ್ತಿನ ಕೂರಿಸಿದ್ರು, ನೀವು ಕೂತ್ಕೊಳ್ಳಿ, ಅದು ನಿಮ್ಮ ಪ್ರಯತ್ನ, ನಿಮಗೆ ಆಕೆ ಗೊತ್ತಿಲ್ಲ, ಅದು ನಿಮ್ಮಿಂದ ಆಗಬೇಕಾಗಿರೋ ಕೆಲಸ ನಿಮ್ಮ ತಲೆಗೆ ಬಂದಿತ್ತು, ನೀವೇ ಮಾಡಬೇಕು. ನಾವು ನಾನು ನನ್ನ ಹೆಂಡತಿ ಕೂತ್ಕೊಂಡು ಪೂಜೆ ಮಾಡಿದ್ವಿ. ಇವತ್ತು ಶ್ರೀಚಕ್ರ ಆಗಿದೆ. ಅದರದ್ದು ಪರ್ಫೆಕ್ಟಾಗಿ ಮಾಡಿದ್ವಿ. ಅದ್ರ ಬಗ್ಗೆ ಲಿಟ್ರೇಚರು ಎಲ್ಲನೂ ಮಾಡಿಕೊಟ್ರು, ಅದನ್ನು ಮಾಡಿದ್ವಿ. ಅದು ಇವತ್ತು ಕೂಡ ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಅಂಥ ಒಂದು ಶ್ರೀಚಕ್ರ ಮಾಡಿಲ್ಲ. ಸೊ ಹಾಗೆಯೇ ಈಗ ನಾವು ಸೆಕ್ರೆಡ್ ಗಾರ್ಡನ್ಸು ಮತ್ತೊಂದು ಎಲ್ಲ ಥರದ ವಿಷಯಗಳನ್ನು ನನಗೆ ಹೇಳಿ, ಇವತ್ತು ನಾವು ಪಂಚವಟಿ ಇರ್ಬೋದು, ಪಂಚವಲ್ಕಲ ಇರ್ಬೋದು, ಆಮೇಲೆ ಅಗಸ್ತ್ಯರ ಬಗ್ಗೆ ಇರ್ಬೋದು, ಅಗಸ್ತ್ಯದು ಸ್ಟ್ಯಾಚ್ಯೂ ಮಾಡಿದ್ವಿ. ಇದರಲ್ಲಿ ಚಿತ್ತೂರಲ್ಲಿ ಅಗಸ್ತ್ಯ ಇಂಟರ್ನ್ಯಾಷನಲ್ ಅವರು ಹೋಗಿ ಅಲ್ಲೇ ಆ ಸ್ಟ್ಯಾಚು ಅವರೇನೇ ಕಿತ್ತಿದ್ರು. ಇನ್ನು ಒಂದೇ ಎರಡ ನಾನು ಹೇಳ್ತಾ ಹೋದರೆ ಅವರು ನಮಗೆ ಕೊಟ್ಟಂಥ ಕೊಡುಗೆಗಳು ನೂರಾರು ನೂರಾರು ಕೊಡುಗೆಗಳು, ಯಾರೂ ಆಲೋಚನೆ ಮಾಡದೇ ಇರತಕ್ಕಂಥ ಕೊಡುಗೆಗಳು. ಅದು ಅವರ ಒಂದು ಆದೇಶದ ಮೇಲೆ ಮಾಡಿರ್ತಕ್ಕಂಥವು. ಅಗಸ್ತ್ಯರ ಸ್ಟ್ಯಾಚ್ಯೂ, ಅಗಸ್ತ್ಯವನ, ಪಂಚವಲ್ಕಲ, ಪಂಚವಟಿ, ಒಂದು ಎರಡು ಅಂತಲ್ಲ. ಸೊ ಇವೆಲ್ಲನೂ ಏನೇನೋ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ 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 ಶುರು ಮಾಡೋದಕ್ಕೆ ನಾವು ಪ್ರಾರಂಭ ಮಾಡಿದ್ದು ಅವರ ಒಂದು ಆಶೀರ್ವಾದ ಮತ್ತು ಅವರು ನಮಗೆ ಹೇಳ್ಕೊಟ್ಟಂಥ ಇದು. ಇವತ್ತಿಗೂ ನಮಗೇನು ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಎದ್ರೆ ಮೊದಲು ಅವ್ರನ್ನೇ ನೆನೆಸ್ಕೊಳ್ಳೋದು ನಾನು. ಅದು ಸುಳ್ಳಲ್ಲ. ಅವ್ರು ನೆನೆಸ್ಕೊಂಡಿದ್ರೆ ನಮ್ಮ ಕೈಲಿ ಆಗೋದೇ ಇಲ್ಲ. ಎದ್ದ ತಕ್ಷಣ ಅವ್ರನ್ನೇ ನೆನೆಸ್ಕೋಬೇಕು. ಅವ್ರು ನನಗೊಂದು ಮಂತ್ರ ಹೇಳ್ಕೊಟ್ಟಿದ್ದಾರೆ. ನಿಮ್ಮ ಬದುಕಿರೋ ಅಷ್ಟು ದಿವಸ ಕೂಡ ಎಲ್ಲಿ ಈ ಮಂತ್ರ ಹೇಳ್ಕೊಟ್ಟಿದ್ದು ಗೊತ್ತಾ? ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ. ಅಲ್ಲಿ ಬಂಡೀಪುರಕ್ಕೆ ಕರ್ಕೊಂಡೋಗಿದ್ದೆ. ಗೋಪಾಲ ಸ್ವಾಮಿ ಬೆಟ್ಟ ನೋಡಬೇಕು ಹೋದರು. ಬಂಡೀಪುರ ಎಲ್ಲ ನೋಡ್ಕೊಂಬಿಟ್ಟು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋದ್ವಿ. ಅಲ್ಲಿ ನನಗೊಂದು ಮಂತ್ರ ಹೇಳ್ಕೊ, ಪ್ರತೀ ದಿವಸ ಒಂದು ಐನೂರು ಸತಿ, ಇನ್ನೂರು ಸತಿ, ಮೂರು ಸತಿ ಟೈಮ್ ಇದ್ದಂಗೆಲ್ಲ ಇನ್ನೂರು ಮುನ್ನೂರು ಸತಿ ಅದನ್ನು ಹೇಳ್ಕೊಳ್ತೀನಿ. ಅದು ಯಾರೋ ಮೆಚ್ಕೊಳ್ಳಿ ಅಂತಲ್ಲ, ಇದು ಹೇಳೋ ಅಂತ ನೀವು ಕೇಳಿದರೆ ನಿಮಗೂ ಅವ್ರಿಗೂ ಸಂಬಂಧ, ಅದನ್ನು ಹೇಳ್ಬೇಕಾಗಿ ಬಂತಿದ್ರೆ ಹೇಳ್ತಿರ್ಲಿಲ್ಲ. ನನಗೊಂದು ಚೂರು ಏನಾದರೂ ಹೆಚ್ಚು ಕಡಿಮೆ ಆದರೆ ಮಂತ್ರ ಹೇಳ್ಕೊತೀವಿ, ಸರಿ ಹೋಗುತ್ತೆ. ಚೂರು ಏನೋ ಸಂದರ್ಭಗಳು ಬರ್ತಾವಲ್ಲ ನಿತ್ಯ ಜೀವನದಲ್ಲಿ, ಯಾರೋ ಏನೋ ಅಂತಾರೆ, ಮನೆಯಲ್ಲಿ ಏನಾಗುತ್ತೆ, ಇನ್ನೊಂದಾಗುತ್ತೆ ನೆನ್ಕೊಳ್ಳಿ. ಓ ಅದು ನೆನ್ಕೊಂಡಾಗ ಅಯ್ಯೋ ಇಷ್ಟೇ ಜೀವನ, ಅದು ಅವರಲ್ಲಿ ಹೇಳ್ಕೊಟ್ಟಿದ್ದಾರೆ ಜೀವನದ ಒಂದು ಧ್ಯೇಯ ಏನು ನಮಗೆ ಅಂದ್ಕೊಂಡು ಇದು. ಸೊ ಇದು ರಾಮಚಂದ್ರ ರಾಯರ ಒಂದು ಮಹಾನ್ ಕೊಡುಗೆ ಏನಂತಂದರೆ, ಅವರು ಯಾವುದೇ ರೀತಿಯಾದಂಥ ಆಸೆ ಇರಲಿಲ್ಲ ಅವರಿಗೆ. ಯಾರ ಯಾರನ್ನ ಪ್ರೀತಿಯಿಂದ ಏನಾದರೂ ಕೊಟ್ಟರೆ ಅಷ್ಟು ತೆಗೆದುಕೊಂತಿದ್ರೆ ಅದು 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 ನಾನು ಅವ್ರಿಗೆ ಗೊತ್ತಿರ್ತಕ್ಕಂಥವ್ರು. ನಾನೇನಾದ್ರೂ ಒಂದು ರೀತಿಯಲ್ಲಿ ಅವರಿಗೆ ನಾನು ಸಹಾಯ ಮಾಡಿದೆ ಅಂತಲ್ಲ, ಸರ್ ಅವರೇನೋ ತಮಗೆ ದಕ್ಷಿಣೆ ಕೊಡಬೇಕು ಅಂತಿದ್ದಾರೆ, ದಯವಿಟ್ಟು ತಗೊಳ್ಳಿ ಅಂತ ಹೇಳಿದರೆ ತಗೊತಿದ್ರು. ಇದ್ರೆ he never used to accept money from anybody. ಬೇಕಾಗಿರಲಿಲ್ಲ ಅವ್ರಿಗೆ. ನಾನು ಬೇಡ್ಕೊಂಡಾಗ ಅವ್ರೇನೋ ಒಂದು ತುಂಬ ಒಂದು ಸ್ವಲ್ಪ ಏನೋ ದಕ್ಷಿಣೆ ಕೊಡ್ತಾ ತಗೊಬೇಕು ಅಂತ ಕೇಳ್ಕೊಂಡ್ರೆ ಜೀನೈನ್ ಪರ್ಸನ್ ನನಗೆ ಭಕ್ತಿಯಿಂದ ಕೊಡ್ತಾ ಇದ್ದಾರೆ ಅಂತ ಅರ್ಥ ಆಗೋದು ಅವ್ರಿಗೆ. ಇಲ್ಲದಿದ್ರೆ ಏನಾದರೂ ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಅವ್ರಿಗೆ ಯಾವುದನ್ನು ಭಾರತ ರತ್ನ ಕೊಟ್ಟಿದ್ದಾರಾ, ಭಾರತ ಶ್ರೀ ಶ್ರೀ ಕೊಟ್ಟಿದ್ದಾರೆ ಅಂಥದ್ದು, ಪದ್ಮಶ್ರೀ, ಕ ಪದ್ಮಶ್ರೀ ಅವು ಇವು ಅವೆಲ್ಲ. ಪುರಂದರದಾಸರ ಮೇಲೆ ಎಷ್ಟು ಪುಸ್ತಕಗಳು ಬರ್ತಿದ್ದಾರೆ.
ಸೊ ಏನೆಲ್ಲ ಮಾಡಿದ್ದಾರೆ.
ಅವರಿಗೂ ಪರಿಸರಕ್ಕೂ ಏನು ಸಂಬಂಧ? ಹೆಂಗೆ ಸಂಬಂಧ?
ಹೆಂಗೆ ಸಂಬಂಧ ಅಂದರೆ, ನನಗೆ ನಿಮ್ಮನ್ನು ನಿಮಗೆ ಹೇಗೆ ಹೇಳ್ಬೇಕು ಅದನ್ನು, ಅವ್ರನ್ನ ಪಶ್ಚಿಮ ಘಟ್ಟಕ್ಕೆ ಕರ್ಕೊಂಡೋಗಿದ್ದೆ, ತಲಕಾವೇರಿ ಕರ್ಕೊಂಡಿದ್ದೆ. ತಲಕಾವೇರಿಯಿಂದನೂ ಒಂದು ಎವರ್ಗ್ರೀನ್ ಫಾರೆಸ್ಟ್ ನೋಡೋಕ್ಕೆ ಕರ್ಕೊಂಡೋಗಿದ್ದೆ. ಆ ಮರಗಳು ಜಯಂಟ್ ಟ್ರೀಸು, ಅಲ್ಲಿ ನಿಂತ್ಕೊಂಡು ಆ ಮರ ನೋಡಿ ಒಂದು ಹತ್ತು ನಿಮಿಷ ಮಾತಾಡಿದ್ರು ನೋಡಿ. ಯಾವ ಪುಸ್ತಕದಲ್ಲಿ ಒಂದು ಅಕ್ಷರನೂ ಬರೆದಿರಲಿಲ್ಲ, ಅದನ್ನು ಸಾಧ್ಯವೇ ಇಲ್ಲ ಬರೆಯೋದಕ್ಕೆ. ಒಂದು ಗಂಟೆಯಲ್ಲಿ ಹೇಗೆ ಭಗವದ್ಗೀತೆ ಕೃಷ್ಣ ಹೇಳಿದ್ನು, ಪರಿಸರ ಅನ್ನೋದು ಏನು, ಆ ಸಂಬಂಧ ಏನು, ಆ ಎಲೆ ಎಲ್ಲಿದೆ, ಈ ಬೇರು ಎಲ್ಲಿದೆ, ಆ ಬೇರ್ಗೂ ಆ ಎಲೆಗೂ ಏನು ಸಂಬಂಧ, ಆ ಬೇರ್ಗೂ ಹೂಗೂ ಏನು ಸಂಬಂಧ, ಆ ಬೇರ್ಗೂ ಆ ಹಣ್ಣಿಗೂ ಏನು ಸಂಬಂಧ, ಆಮೇಲೆ ಅಲ್ಲಿಂದ ಇಡೀ ಪ್ರಪಂಚದ ಒಂದು ಅನ್ನಪೂರ್ಣೆ, ಇಷ್ಟು ಜನಕ್ಕೆ ಅನ್ನ ಕೊಡ್ತಕ್ಕಂಥ ಒಂದು ಜೈವಿಕ ವ್ಯವಸ್ಥೆ ಅಂತ ಅಲ್ಲಿ ಒಂದೊಂದು ಮರಗಳ ಮುಂದೆ ನಿಂತ್ಕೊಂಡು ಅವರು ಆ ಚಕ್ಕೆ ಅಂದರೆ ಏನು, ಚಕ್ಕೆಯಲ್ಲಿ ಏನೆಲ್ಲ ಇದ್ದಾವೆ, ಎಷ್ಟು ಔಷಧಿಗಳು ಇದ್ದಾವೆ ಅಲ್ಲಿ, ಆ ಮರ ತನ್ನ ರಕ್ಷಣೆಗೋಸ್ಕರವಾಗಿ ಎಷ್ಟು ಔಷಧಿಗಳನ್ನು ತಯಾರು ಮಾಡ್ಕೊಂಡಿದ್ದಾರೆ ಚಕ್ಕೆಯಲ್ಲಿ, ಬಾರ್ಕಲ್ಲಿ. ಏನು ಒಂದ ಎರಡ ಮೂರ, ಅದು ನನಗೆ ಒಂದು ಏನೂ ಕಲ್ತಿಲ್ಲ ನಾನು ಪರಿಸರನ. ಪರಿಸರ ಅಂದರೆ ಬರೀ ಕೂತ್ಕೊಂಡು ಇಲ್ಲಿ ಒಂದು ಡ್ರೈ ಲೆಕ್ಚರ್ ಕೊಡೋದಲ್ಲ. ಅವರು ತಪಸ್ವಿಗಳು. ಒಂದು ನಾಗಕೇಸರಿ ಮರ, ದೊಡ್ಡ ಮರ, ಐರನ್ ವುಡ್ ಆಫ್ ಇಂಡಿಯಾ ಅಂತಾರೆ. ಐರನ್ ವುಡ್ ಅಂದರೆ ಭಾಳ ಗಟ್ಟಿಯಾದಂಥ, ಅದು ಹೂವು ಬಿಡುತ್ತೆ, ಇಡೀ ಒಂದು ಕಿಲೋಮೀಟ್ರಿಗೆ ಔಷ ಸುವಾಸನೆ ಕೊಡುತ್ತೆ. ಅದ್ರ ಬಗ್ಗೆ ಮಾತಾಡಿದ್ರು. ಏನು ಗೊತ್ತಿಲ್ಲ ಸರ್ ಇದು ಪರಿಸರ ಅಂದರೆ ನಮ್ಮ ಪ್ರಕಾರವಾಗಿ ಯಾರೋ ಏನು ಬರ್ದಿದ್ದಲ್ಲ, ಲ್ಯಾಬ್ರೇಟರಿ ಒಂದು ಟೆಸ್ಟ್ ಮಾಡಿಬಿಟ್ಟು ಒಂದು ವಿಜ್ಞಾನದ ಪೇಪರ್ ಬರೆಯೋದಲ್ಲ. ಎಕೋ ರಿಲಿಜಿಯನ್ ಯಾವ ಪುಸ್ತಕದಲ್ಲಿ ಇದುವರೆಗೂ ಅಂತ ಅಂಥ ವ್ಯಾಖ್ಯಾನ ಕಾಣಲಿಲ್ಲ. ಇನ್ನಂಥ ಮಹಾಪುರುಷ ಯಾರಾದರೂ ಹುಟ್ಟಿ ಆ ರೀತಿ ಬರೀಬೇಕು. ಪರಿಸರ ಅಂದರೆ ಅದು ಇದುವರೆಗೂ ಯಾರೂ ಬರೆದಿಲ್ಲ, ಬರೆಯೋಕ್ಕೂ ಸುಲಭ ಅಲ್ಲ. ಆದರೆ ಒಂದು ಮಾತು ಮಾತ್ರ ಅವರು ಸ್ಪಷ್ಟವಾಗಿ ಹೇಳಿದ್ರು ನನಗೆ. ಏನು ಹೇಳಿದ್ರು ಅಂದರೆ, ಋಗ್ವೇದದಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಎಲ್ಲ ಪರಿಸರನೇ, ಅಥರ್ವಣ ವೇದದಲ್ಲಿ, ಋಗ್ವೇದದಲ್ಲಿ, ಎಲ್ಲ ವೇದಗಳಲ್ಲಿ ಕೂಡ ಪರಿಸರ ಬಿಟ್ಟು ವೇದ ಇಲ್ಲ, ಪರಿಸರ ಬಿಟ್ಟು ಉಪನಿಷತ್ತು ಇಲ್ಲ. ಇದನ್ನು ಸಾವಿರ ಸತಿ ನನಗೆ ಹೇಳಿದ್ದಾರೆ. ಈಗ ಹದಿನೆಂಟು ವಾಲ್ಯೂಮ್ ಬರೆದಿದ್ದಾರೆ ಋಗ್ವೇದದಲ್ಲಿ. ಅವ್ರು ಹೇಳಿದ್ರು ಕೂಡ ಮೂವತ್ತೆರಡು ವಾಲ್ಯೂಮ್ ಬರೀಬೇಕು, ನಾನು ಹದಿನೆಂಟು ವಾಲ್ಯೂಮ್ ಮಾತ್ರ ಬರೀತೀನಿ, ಹದಿನೆಂಟು ವಾಲ್ಯೂಮ್ ಮುಗಿದ ನಂತರ ಮುಗೀತದೆ ನನ್ನ ಕತೆ. ಯಾವಾಗ ಹೇಳಿದ್ರು? ಆರೇಳು ವರ್ಷದಿಂದನೇ ಹೇಳಿದ್ರು, ನಾನು ಹದಿನೆಂಟು ವಾಲ್ಯೂಮ್ ಬರಿತೀನಿ, ಅಲ್ಲಿ ನನ್ನ ಚಾಪ್ಟರ್ ಮುಖ್ಯ ಧ್ಯಾನ ಬರ್ಕೊಳ್ಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.